ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. Time ಬಂದು 9 ಗಂಟೆ ಆಗೈತಿ. ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಪ್ಪ ಮತ್ತು ತಮ್ಮ, ಅಮ್ಮ ಎಲ್ಲರೂ ಊರಿಗೆ ಬಂದಿದ್ದಾರೆ. ನಯನ ಅಂತೂ ಫುಲ್ ಖುಷಿ ಆಗ್ಬಿಟ್ಟಾಳೆ ನೋಡ್ರಿ. ಅಪ್ಪ ಅಮ್ಮ ಇವತ್ತು ಬೆಳಗಿನ ಜಾವ 5 ಗಂಟೆ ಹಂಗೆ ಬಂದಿದ್ದು. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಫ್ರೆಶ್ ಅಪ್, ಸ್ನಾನ ಏನೋ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ನಾಷ್ಟಕ್ಕಂತೇಳಿ ಕೂತಿದ್ರು. ನಯನ ಬಾಳೆದೆಲೆ ತೊಗೊಂಬಂದಿದ್ಲು. ನಾನು ಟೊಮೊಟೊ ಬಾತ್ ಮಾಡ್ಕೊಂಡಿದ್ದೆ ಇವತ್ತು ನಾಷ್ಟಕ್ಕೆ. ಹಾಗಾಗಿ ಅದನ್ನು ಬಾಳೆದೆಲೆ ಮೇಲೆ ಸರ್ವ್ ಮಾಡ್ತಾಯಿದ್ದೀನಿ. ಇವತ್ತು ಜಾತ್ರೆ ನಮ್ಮೂರಲ್ಲಿ, ಹಾಗಾಗಿ ಜಾತ್ರೆ ಅಂದ್ರೆ ಹೋಳ್ಗೆ ಮಾಡಲೇಬೇಕು. ಒಬ್ಬಿಟ್ಟು ಮಾಡೋಕೆ ಬಾಳೆದೆಲೆ ಬೇಕು, ಮತ್ತು ಒಬ್ಬಿಟ್ಟು ಊಟ ಬಾಳೆದೆಲೆದಲ್ಲಿ ಊಟ ಮಾಡಿದ್ರೇ ಚಂದ ಅಂಥೇಳಿ ಬಾಳೆದೆಲೆಲ್ಲ ತೊಗೊಂಬಂದಿದ್ರಲ್ಲ, ಅದರಲ್ಲೇ ಬಡಿಸು ಮಮ್ಮಿ ಅಂತಂದ್ಲು. ಸರಿ ಅಂಥೇಳಿ ಮತ್ತು ಅವಳೇ ಕಟ್ ಮಾಡ್ಕೊಂಬಂದ್ಲು ನೋಡ್ರಿ. ಅಜ್ಜಂಗೂ ಮಾಮಂಗೂ ಅಜ್ಜಿಗೂ ಅದರಲ್ಲೇ ಹಾಕಿಕೊಡು, ಬಾಳೆದೆಲೆ ಮೇಲೇ ಹಾಕಿಕೊಡು ಅಂತಂದ್ಲು ನಯನ. ಸರಿ ಅಂತೇಳಿ ಅದರಲ್ಲೇ ಹಾಕಿಕೊಟ್ಟೆ ಅವ್ರಿಗೂ. ಮತ್ತು ಅಮ್ಮಂಗೂ ಕರಿತಾ ಇದ್ದೆ, ಬಾರಮ್ಮ ತಿಂಡಿ ಮಾಡ್ಬಾ ಅಂತೇಳಿ. ಅಮ್ಮ ಒಳಗಡೆ ನೀರು ತುಂಬ್ಕೊಂಬರ್ತೀನಿ ಅಂತ ಹೋದರು. ಅವ್ರಿಗೆ ಅದು ನಲ್ಲಿ ಹೊಸ್ತಲ್ವ, ಹಂಗಾಗಿ ಸ್ವಲ್ಪ ಜಾಸ್ತಿ ತುಂಬ್ತಂತ ಚಲ್ತಿದ್ದವು ಒರೆಸ್ತಿದ್ದೀನಿ ಅಂತಂದರು. ಮತ್ತು ಗಿಣ್ಣು ಮಾಡಿದ್ದೆ ನಾನು ನಿನ್ನೆ. ಇವ್ರು ಬರ್ತಾರಂತ ನನಗೆ ಗೊತ್ತಿರಲಿಲ್ಲ, ಐಡಿಯಾನೇ ಇರಲಿಲ್ಲ ನನಗೆ. ಫಸ್ಟೇ ಹೇಳಿದ್ದೆ ನಾನು ಜಾತ್ರೆ ಬರ್ರಿ ಅಂತೇಳಿ. ಬಟ್ ಅವರು ಇಲ್ಲಮ್ಮ ಬರೋಕ್ಕಾಗಲ್ಲ ಅಂತಲೇ ಹೇಳಿದರು. ನಾನು ಬರಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಆಮೇಲೆ ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಇಲ್ಲ ಬರ್ತೀವಿ ಅಂತಂದು, ಸರಿ ಬರ್ರಿ ಅಂತೇಳಿ ನಯನ ಬೇಜಾರು ಮಾಡ್ಕೊಂಡ್ಲು. ಅಜ್ಜಿ ಬರ್ತೀನಿ ಅಂತೇಳಿ ಬರಲ್ಲ ಅಂತಿರಲ್ಲ ಅಂತಂತೇಳಿ ಬೇಜಾರು ಮಾಡ್ಕೊಂಡ್ಲು. ಇನ್ನು ನಯನ ಬೇಜಾರು ಮಾಡ್ಕೊತಾಳೆ ಅಂತೇಳಿ ಸರಿ ಬಿಡು ಅಂತೇಳಿ ಸಡನ್ನಾಗಿ ಬಂದರು. ಇವಾಗ ನೋಡಿರಿ, ನಾನು ಹೋಳ್ಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ ಮತ್ತು ಈರುಳ್ಳಿನ ಸುಟ್ಟು ಹಾಕಿದ್ರೇ ಸಾಂಬಾರು ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಅದೇ ಥರ ಸುಡೋದು, ಅದನ್ನು ಸುಡ್ತಾ ಇದ್ದೆ. ಇವಾಗ ನಾಷ್ಟ ಎಲ್ಲ ಮುಗೀತು. ಮುಗಿಸ್ಕೊಂಡು ಅಮ್ಮ ಊರಿಂದ ಬರಬೇಕಾದ್ರೆ ಶೇಂಗಾ ಚಟ್ನಿ ಮತ್ತು ರೊಟ್ಟಿ ಎಲ್ಲ ತೊಗೊಂಬಂದಿದ್ರು. ಈ ಪ್ಲ್ಯಾನ್ ಏನಾಗೈತಪ್ಪ ಅಂತಂದ್ರೆ, ನಾವು ಅಮ್ಮನ ಜೊತೇಲೆ ಊರಿಗೆ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ನಮ್ಮ ಮನೆಯವ್ರಿಗೆ ಇರಲಿ ಒಂದು ಸ್ವಲ್ಪ ರೊಟ್ಟಿ ಅಂಥೇಳಿ ಹೇಳಿದ್ದೆ. ಸರಿ ಅಂಥೇಳಿ ಅಮ್ಮನ ರೊಟ್ಟಿ ಮಾಡ್ಕೊಂಡು ತೊಗೊಂಬಂದಾರೆ ನೋಡಿರಿ. ಅದನ್ನು ಸ್ವಲ್ಪ ಬಿಸಿ ಇದ್ದು ಅಂಥವು, ಯಾಕಂದ್ರೆ ಅವರು ಸಡನ್ನಾಗಿ ಬರೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡ್ರಲ್ಲ, ಹಾಗಾಗಿ ಇನ್ನೂ ಬಿಸಿದಿತ್ತು, ಆವಾಗಲೇ ಪ್ಯಾಕ್ ಮಾಡ್ಕೊಂಡು ತೊಗೊಂಬಂದಾರ. ಅದಕ್ಕದು ಸ್ವಲ್ಪ ಬಿಚ್ಚಿಡಬೇಕು, ಇಲ್ಲಿಕಂದ್ರೆ ಸ್ವಲ್ಪ ಹಾಳಾದಂಗೆ ಆತ ಅಂತಂದರು. ನೋಡ್ರಿ, ಅವು ಬಿಸಿ ಬಿಸಿ ಹಂಗೆ ಹಿಂಗೆ ಇಟ್ಕೊಂಬಂದಾರಲ್ಲ, ಹಂಗೆ ಅದು ಹೆಂಗೆ ಇಟ್ಟಿದ್ದಾರೆ ಹಂಗಂಗೆ ಸೇಪ್ ಕೂತ್ಕೊಂಡಿದ್ದಾವೆ, ಮೆತ್ತ ಮೆತ್ತಗಿದ್ದು ಇನ್ನೂ. ಅದಕ್ಕೆ ಅಮ್ಮ ಏನಂದರು, ಒಂದು ಬುಟ್ಟಿ ಥರದ್ದು ಏನಾರ ಕೊಡವ, ಅದರಲ್ಲೇ ಹಾಕಿಡ್ತೀನಿ ಅಂತಂದರು. ಇನ್ನೂ ನಾನು ಮುಟ್ಟಿ ನೋಡಿದೆ, ಅದನ್ನು ಸ್ವಲ್ಪ ಮೆತ್ತ ಮೆತ್ತಗೆ ಹತ್ತಾ ಇದ್ದು. ಹಂಗೆ ಮೆತ್ತ ಮೆತ್ತಗಿಟ್ಟರೆ ಹಾಳಾಗ್ತಾವು, ಸ್ವಲ್ಪ ಸ್ವಲ್ಪ ಗಟ್ಟಿ ಆಗೋವರೆಗೂ ಆರಾಕಿ ಆಮೇಲೆ ಒಂದು ಬಾಕ್ಸಿಗೆ ಅಥವಾ ರೊಟ್ಟಿ ಬಾಕ್ಸು ಇಲ್ಲ ಸ್ಟೀಲಿನ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ವಿ ಅಂದರೆ ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು. ಹಾಗಾಗಿ ರೊಟ್ಟಿ ಎಲ್ಲ ಆರಾಕಕ್ಕೆ ಒಂದು ಬುಟ್ಟಿ ಕೊಡು ಅಂತಂದರು. ಸರಿ ಅಂಥೇಳಿ ಅವರು ಬುಟ್ಟಿಗೆ ಹಾಕ್ತಾಯಿದ್ರು. ನಾನು ಹೋಳ್ಗೆಗೆ ರೆಡಿ ಮಾಡ್ಕೊತಾ ಇದ್ದೆ ಒಳಗಡೆಯಿಂದ. ಅಪ್ಪ ಮತ್ತು ಅಮ್ಮ ಊರಿಂದ ಬೆಳಗ್ಗೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ ವೀಡಿಯೋನ, ಬಟ್ ನನಗೆ ಟೈಮೇ ಸಾಕಾಗಲಿಲ್ಲ. ಅವರು ಬಂದು ರೆಸ್ಟ್ ಮಾಡ್ತಿದ್ರಲ್ಲ, ಆ ಟೈಮಲ್ಲಿ ಏನು ವೀಡಿಯೋ ಮಾಡ್ಕೊಳ್ಳೋದು ಬಿಡು ಅಂತೇಳಿ ಸುಮ್ಮನೆ ಅದೇ. ಟ್ರೈನಿಗೆ ಬಂದರು ಅಪ್ಪ ಅಮ್ಮ ಎಲ್ಲನೂ. ಬೆಳಗಿನ ಜಾವ 5 ಗಂಟೆಗೆ ಬಂದು ರೀಚ್ ಆದರು ನಮ್ಮೂರಿಗೆ, ಅರಸೀಕೆರೆಗೆ. ಮತ್ತು ನಮ್ಮ ಮನೆಯವ್ರು ಹೋಗಿ ಕರ್ಕೊಂಬಂದರು. ಇಷ್ಟು ರೊಟ್ಟಿಗೆ ನೋಡಿರಿ
ಹಾಕ್ಬಿಡಕ್ಲ ಅದಟ್ಟು.
ಫ್ರೆಂಡ್ಸ್. ಇಲ್ಲಿ ನೋಡಿರಿ, ಅಮ್ಮನ ಮೊಮ್ಮಗಳು ಇಬ್ಬರು ಸೇರ್ಕೊಂಡು ಹೂರ್ಣ ರುಬ್ಬಾಕತ್ತಾರ. ಇವತ್ತು ಬ್ಯಾಳಿಗೆ ಹಾಕಿ ನಾನು, ಜಾತ್ರೆ ಐತಿ ಊರಾಗ, ಹಂಗಾಗಿ ಮಿಕ್ಸ್
ಜಾತ್ರೆ ಕರ್ಸ್ಯಾರ್ರಿ, ಅದಕ್ಕೆ ಹೂರ್ಣ ರುಬ್ಬಕತ್ಯಾರ ಬೀಗರು.
ಹೂರ್ಣ ರುಬ್ಬಾಕತ್ತಾರ. ಹೂರ್ಣ ಮಿಕ್ಸಿ ಒಳಗೆ ಮಾಡ್ಬೇಕಂದೆ ನಯನಂಗೆ ಫುಲ್ ಖುಷಿ ಆಗ್ಬಿಟ್ಟದ. ಹೋಸ ದಿನ ಅಗ್ನೇ ರುಬ್ಬಿ ಕೊಟ್ಟ ಹೊಡ್ಬೇವ, ಮನೆ ಸತಿ ಮಾಡಿದಾಗ ಅಗ್ನೇ ರುಬ್ಬಿ ಕೊಟ್ಟಾಳ.
ನೋಡ್ರಿ, ನಾ ನೀವು ಅದ ತಗೋಣ ಅಂತ ಬಂದಿದ್ದನ್ನ.
ಹ್ಞೂ, ಇಲ್ಲವ, ಇಲ್ಲೇ ಮನ್ಯಾಗ ಇತ್ತು. ಎತ್ತ ಬಣ್ಣ ಏನ ಹಂಗೆ ಕೈ ಬ್ಯಾನ್ ಹಾಕವು ಹಂಗೆ ಸೈಡಿಗೆ ಸರ್ಸ್ಕೋ. ರುಬ್ತೀನ, ಮಿಕ್ಸಿ ಮಾಡೋಣ ಅಂದೆ, ರುಬ್ತೀನ ಅಂದ್ಲು ನಯನ. ಹಂಗಾಗಿ ಕಲ್ಲಾಗನೇ ರುಬ್ಬಾಕತ್ತಾರ ಇಬ್ಬರು ಸೇರಿಕೊಂಡು. ನಾನು ಇಲ್ಲಿ ಹಪ್ಪಳ ಕರಿ ಹಾಕ್ತೀನಿ. ಇವರು ಬೆಳಗ್ಗೆ ಬಂದಾರ ನೋಡ್ರಿ ಅಮ್ಮಾರು, ಬೆಳಗಿನ ಜಾವ 6 ಗಂಟೆಗೆ ಬಂದಾರ. ಒಂದು ಸ್ವಲ್ಪ ನೈಟೆಲ್ಲ ನಿದ್ದೆಗೆಟ್ಟು ಬಂದಿದ್ರಲ್ಲ, ಹಂಗಾಗಿ ಸುಸ್ತಾಗಿ ಮಲ್ಕೊಂಡಿದ್ರು. ಈಗ ಎದ್ದು ಸ್ನಾನ ಅದು ಮಾಡಿ ರೆಡಿಯಾಗಿ ನಾಷ್ಟ ಮಾಡ್ಯಾರ ಆಲ್ರೆಡಿ. ಈಗ ಮಧ್ಯಾಹ್ನ ಹೋಳ್ಗೆ ಮಾಡಿದ್ರೆ ಆಯ್ತು ಅಂಥೇಳಿ ಹೂರ್ಣ ರುಬ್ಬಾತ್ತಾರ ಅವರು. ನಾನಿಲ್ಲಿ ಹಪ್ಪಳ ಕರಿಯಾಕತ್ತೀನಿ. ಇಲ್ಲಿ ಎಲ್ಲ ಹಿಟ್ಟು ಕಲಸಿಟ್ಟಿನಿ, ಎಲ್ಲನೂ ರೆಡಿ ಮಾಡ್ಕೊಳಕತ್ತೀನಿ. ಫುಲ್ ಖುಷಿ ಆಗ್ಬಿಟ್ಟೈತೆ ನಯನಂಗೆ ರುಬ್ಬಕ್ಕೆ.
ಕೆಳಗಿನ ಫಸ್ಟ್.
ಅಷ್ಟು ಹಾಕ್ಬಿಡ್ಬೇಕಿಲ್ಲ ಒಮ್ಮೆ ಅಂತ ಸತಿಗೆ, ಅದೇ ಅಷ್ಟಿತ್ತು. ಇವಾಗ ಎಲ್ಲ ಅಡುಗೆನೂ ಆಯಿತು, ನಾನು ರೆಡಿಯಾಗಿದ್ದೆ. ಊರಲ್ಲಿ ಕರ್ಪೂರ ಸೇವೆ ಮಾಡ್ತಾರೆ, ಅಲ್ಲಿಗೆ ಹೋಗೋಣ ಅಂತೇಳಿ ಅಂದ್ಕೊಂಡು ರೆಡಿ ಆದ್ವಿ. ಆಮೇಲೆ ಅದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂದರೆ ಫುಲ್ ಊರೆಲ್ಲ ಸುತ್ತಾಕೊಂಡು ಬರ್ಬೇಕು ನೋಡಿರಿ, ಹಾಗಾಗಿ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂತಂದರು. ಸರಿ ಹಂಗಾರೆ ಊಟ ಟೈಮನ್ನು ಮೀರ್ತೈತಿ ಅಂತೇಳಿ ಊಟ ಮಾಡ್ಕೊಂಡೆ ಹೋಗ್ಬಿಡೋಣ, ನಮ್ಮ ಮನೆಯವ್ರು ಇರಲಿಲ್ಲ, ನಡ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಂಡೆ ಹೋಗೋಣ ಅಂತೇಳಿ ಊಟಕ್ಕೆ ಬಡಿಸ್ತಾ ಇದ್ದೆ ನಾನು. ಊಟಕ್ಕೆ ಏನಪ್ಪ ಅಂದರೆ ಮಾಮೂಲಿ ಹೋಳಿಗೆ, ಹೋಳಿಗೆ ಸಾಂಬಾರು, ಅನ್ನ, ಚಿತ್ರಾನ್ನ, ಹಪ್ಪಳ ಇಷ್ಟನ್ನು ಮಾಡ್ಕೊಂಡಿದ್ದೆ ನಾನು. ಕೋಸಂಬರಿ ಇಷ್ಟು ಮಾಡಿದ್ದೆ. ಅದಕ್ಕೆ ಎಲ್ಲರಿಗೂ ಬಡಿಸ್ತಾ ಇದ್ದೀನಿ. ರೆಡಿ ಆದ್ವಿ, ಅಲ್ಲಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂದ್ರಲ್ಲ, ಇನ್ನೂ ಸ್ವಲ್ಪ ದೂರ ಐತಿ, ಲೇಟ್ ಆಗುತ್ತೆ, ಊಟ ಮಾಡ್ಕೊಂಡೇ ಹೋಗ್ಬಿಡ್ರಿ ಅಂತಂದರು. ಸರಿ ಅಂಥೇಳಿ ಇವಾಗ ಊಟನ ಮಾಡ್ತಾಯಿದ್ದೀವಿ ಎಲ್ಲರೂ, ಬಾಳೆದೆಲೆ ಊಟ.
ಯಾವುದೇ ಹಬ್ಬ ಆಗಲಿ ಜಾತ್ರೆ ಆಗಲಿ ನಮ್ಮ ಮನೇಲಿ ನಾವೇ ಮೂರು ಜನ ಕೂತ್ಕೊಂಡು ಊಟ ಮಾಡ್ತಿದ್ವಿ. ಇವತ್ತು ಮನೆ ತುಂಬಿದ ಥರ ಆಗೈತಿ. ನಯನ ಅಂತೂ ಫುಲ್ ಖುಷಿ ಪಟ್ಲು. ಈ ಥರ ಜಾಸ್ತಿ ಜನ ಇರೋದೇ ಇಲ್ವಲ್ಲ ಮಮ್ಮಿ ನಮ್ಮ ಮನೇಲಿ, ಈ ಥರ ಇದ್ದರೆ ಚೆನ್ನಾಗಿರುತ್ತಲ್ಲ ಅಂತೇಳಿ ಹೇಳ್ತಾ ಇದ್ಲು. ಹ್ಞೂ ನಮ್ಮ ಅಂತಂತ ಹೇಳಿದೆ. ಅವಳಿಗೂ ಇವತ್ತು ಯಾಕೋ ಮನಸ್ಸಿರಲಿಲ್ಲ, ಅವಳಿಗೆ ಯಾಕೋ ಒಂದು ಸ್ವಲ್ಪ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ಲು. ಅವಳಿಗೂ ಹಾಕಿದ್ದೀನಿ ಈ ಕಡೆ ಕೆಲೆ, ನಂಗೆ ಹೊಟ್ಟೆ ನೋವ್ತೈತಿ, ಊಟ ಮಾಡೋಕೆ ಮನಸ್ಸಿಲ್ಲ ಅಂತ ಹೇಳ್ತಾ ಇದ್ಲು. ಅವಳಿಗೆ ಹೋಳಿಗೆ ಅಂದರೆ ತುಂಬ ಇಷ್ಟ, ಆದರೂ ಯಾಕೋ ಹೊಟ್ಟೆ ನೋವ್ತೈತೆ ಅಂಥೇಳಿ ಸೈಡಲ್ಲಿ ಕೂತಿದ್ಲು. ಅವ್ರ ಅಜ್ಜಿ ಪಕ್ಕ ಕಾಣಿಸಿಲ್ಲ ಅವಳು ವೀಡಿಯೋದಲ್ಲಿ, ಇಲ್ಲಿ ಪಕ್ಕ ಕೂತಾಳೆ. ಊಟ ಮಾಡು ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದೆ ನಾನು. ಅವಳು ಇನ್ನೂ ಬೇಡ ಬೇಡ ಅಂತ ಹೇಳ್ತಾ ಇದ್ಲು. ಏನು ಮಾಡ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ. ನಾನು ಇವಾಗ ಊಟನ ಮಾಡಬೇಕು. ಭಾಳ ದಿನ ಆದಮೇಲೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರೊಬ್ಬರು ಇರಬೇಕಾಗಿತ್ತು, ಅವ್ರದ್ದು ಕೆಲಸದ ಪ್ರೆಷರ್ ಜಾಸ್ತಿ ಇತ್ತಲ್ಲ, ಹಂಗಾಗಿ ಅವರು ಬರಲಿಲ್ಲ. ಕೆಲಸ ಐತಿ, ನಾನು ಕೆಲಸ ಮುಗಿಸ್ಕೊಂಡು ಬರ್ತೀನಿ, ನೀವು ಮಾಡಿಕೊಡ್ರಿ ಅಂತಂದ್ರೆ ಲೇಟ್ ಆಗುತ್ತೆ, ನೀವು ಮಾಡಿಕೊಡ್ರಿ ಅಂದರು. ಸರಿ ಅಂತೇಳಿ ನಾನು, ಅಮ್ಮ, ನಯನ ಎಲ್ಲರೂ ಕೂತ್ಕೊಂಡು ಊಟನ ಮಾಡ್ಕೊಂಡ್ವಿ. ನಾವು ಊಟ ಮುಗಿಸ್ಕೊಂಬರೋಷ್ಟೊತ್ತಿಗೆ ಕರ್ಪೂರ ಸೇವೆ ಸ್ಟಾರ್ಟ್ ಆಗಿತ್ತು ನೋಡಿರಿ. ದೇವರೆಲ್ಲ ಜಸ್ಟ್ ಬಂದು ಹೋದ್ವು, ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ ಅದನ್ನು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಲೇಟಾಗಿ ಬಂದಿರೋದ್ರಿಂದ ನಮ್ಗೆ ಜಾಗನೂ ಅಲ್ಲಿ ಸಾಕು ಅಂದರೆ ಫುಲ್ ಎಲ್ಲ ನಿಂತ್ಕೊಂಡ್ಬಿಟ್ಟಿದ್ರು. ಅಲ್ಲೆಲ್ಲೂ ನಮ್ಗೆ ನಿಲ್ಲಕ್ಕೂ ಆಗಲಿಲ್ಲ. ಸುಮ್ಮನೆ ಹಿಂಗೆ ಕತ್ ಮೇಲೆ ಎತ್ತಿ ನೋಡಿದೆ ನಾನು. 3 ಸುತ್ತೇನೋ ಹಾಕ್ತಾರೆ ಅಲ್ಲಿ. ಲಾಸ್ಟಲ್ಲಿ ನಾನು ಬರೋಷ್ಟೊತ್ತಿಗೆ 2 ಸುತ್ತಾಗಿತ್ತು. ಇನ್ನೊಂದು ಸುತ್ತು ಹಾಕಿ ದೇವ್ರಿಗೆ ಹೋಯಿತು. ಹೋದಾದ್ಮೇಲೆ ಸ್ವಲ್ಪ ಫ್ರೀ ಆದ್ರು ನೋಡಿರಿ, ಅವಾಗ ಒಂಚೂರು ವೀಡಿಯೋ ಮಾಡಿಕೊಂಡೆ ನಾನು. ಅಲ್ಲಿವರೆಗೂ ಅಲ್ಲೆಲ್ಲ ಫುಲ್ ಜನ ಇದ್ದರು ಸುತ್ತೂ, ನಂಗೆ ಎಲ್ಲೂ ವೀಡಿಯೋ ಮಾಡ್ಕೊಳ್ಳೋಕೆ ಅವಕಾಶನೇ ಆಗಲಿಲ್ಲ. ಆಮೇಲೆ ನಾವು ಕರ್ಪೂರ ಹಾಕಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ ಮನೆಗೆ. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ಅವತ್ತು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ ನಾನು. ಊರಲ್ಲಿ ಕರ್ಪೂರ ಸೇವೆ ಆದಮೇಲೆ ನೆಕ್ಸ್ಟ್ ಡೇ ಬೆಟ್ಟದಲ್ಲಿ ತೇರು ಇರ್ತೈತಿ. ಇದು ನೆಕ್ಸ್ಟ್ ಡೇ ನೋಡಿರಿ, ಇಲ್ಲಿ ಎಲ್ಲ ಅಗ್ಗಿ ತುಳಿತಾಯಿದ್ರು. ಅಲ್ಲಿ ಆ ತೇರಿಗೆ ಹಣ್ಣು ಕಾಯಿ ಮಾಡಿಸ್ಕೊಂಬರಕ್ಕೆ ಹೋಗಿದ್ರು ನಮ್ಮ ಮನೆಯವರು. ಸಿಕ್ಕಾಪಟ್ಟೆ ರಶ್ ಇತ್ತಲ್ಲ, ಹಂಗಾಗಿ ನಾವು ಒಂದು ಸ್ವಲ್ಪ ಹಿಂದಕ್ಕೆ ಸರಿದು ನಿಂತಿದ್ವಿ. ಅಲ್ಲಿ ತೇರಿಗೆಲ್ಲ ಹಣ್ಣು ಕಾಯಿ ಮಾಡಿಸ್ಕೊಂಡು ಮತ್ತೆ ಇಲ್ಲಿ ಕೆಳಗೊಂದು ದೇವಸ್ಥಾನ ಐತೆ, ಅಲ್ಲಿನೂ ಹಣ್ಣು ಕಾಯಿ ಮಾಡಿಸ್ಕೊಂಡ್ರಾಯ್ತು ಅಂತೇಳಿ ಇಲ್ಲಿ ಕೆಳಗಡೆ ಬಂದ್ವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ಶು, ಬಿಸಿಲು ಹಂಗೆ ಇತ್ತು, ಜಾಸ್ತಿ ರಶ್ ಇತ್ತು ನೋಡಿರಿ. ಹಂಗಾಗಿ ನಾವೇನು ಕ್ಯೂ ಅಲ್ಲಿ ನಿಲ್ಲಿಲ್ಲ, ಮುಂದ್ಗಡೆಯಿಂದ ಅಲ್ಲೇ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋದ್ರಾತು ಅಂಥೇಳಿ ನಾವು ಮುಂದ್ಗಡೆಯಿಂದ ಬಂದ್ವಿ. ಯಾಕಂದ್ರೆ ಪದೇ ಪದೇ ಬರ್ತಾನೆ ಇರ್ತೀವಿ. ಅಮ್ಮಂಗೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಜಾಸ್ತಿ ಅಂದ್ರೆ ಜಾಸ್ತಿನೇ ರಶ್ ಇತ್ತು. ಹಂಗಾಗಿ ತೋರ್ಸೋಕ್ಕಾಗಲಿಲ್ಲ. ಅಮ್ಮ ಮುಂದ್ಗಡೆಯಿಂದನೇ ಬರ್ರಿ, ಇಲ್ಲೇ ಕಾಣಿಸುತ್ತೆ ಆರಾಮಾಗಿ ಅಂತಂದೆ. ಸರಿ ಅಂತೇಳಿ ಮತ್ತೆ ಇಲ್ಲೇ ಮುಂದ್ಗಡೆ ಬಂದು ಹಣ್ಣು ಕಾಯಿ ಮಾಡಿಸ್ಕೊಂಡು ಮತ್ತೆ ಅಲ್ಲಿ ಬೆಟ್ಟಕ್ಕೆ ಬಂದ್ವಿ ನಾವು ಮುಂದ್ಗಡೆ ದೇವಸ್ಥಾನಕ್ಕೆ.
ಅಲ್ಲಿ ನಿಂತಿದ್ರೆ ಒಂದು ತೆಗಿತಿದ್ದೆ, ಅಲ್ಲಿ ಒಳಗೆ ಅಲ್ಲಿ ನಿಂತಿದ್ರೆ ಕಾಣಿಸಲಿಲ್ಲ.
ಯಾರು ಮಾಡಕ್ ಕೊಡಲ್ಲ. ಸೇರ್ಸೋನಾರು ಬಂದ್ರೆ ಇಲ್ಲಿ ಬಿಡ್ಬೇಕಲ್ಲ.
ಅಲ್ಲಿ ಅಜ್ಜನ್ ತಕೋಗಿ ಮುಂದೆ ಹಂಗಾರೆ ಕಾಣಿಸುತ್ತೆ. ಅದು ಬರಲ್ಲ. ಜಾಸ್ತಿ ಎಲ್ಲೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಗದ್ದಲಿತ್ತು. ಹಂಗಾಗಿ ಮತ್ತು ಬೆಳಗಿನ ಟೈಮ್ ತೇರಾಗುತ್ತೆ ನೋಡ್ರಿ ಇದು. ಬೆಳಗ್ಗೆ 8 ಗಂಟೆಗೇ ತೇರು. ಹಾಗಾಗಿ ಬೇಗ ಬರಬೇಕಲ್ಲ ಅನ್ನೋ ಇದಕ್ಕೆ ಮನೇಲೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇಲ್ಲಿ ಬಂದಮೇಲೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನಾನು, ಅಷ್ಟೇ ಮಾಡ್ಕೊಂಡಿರೋದು ನಾನು. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಈಗ ಅರಸೀಕೆರೆಗೆ ಹೊರಟಿದ್ದೀವಿ. ಅಲ್ಲಿ ಜಾತ್ರೆ ಗದ್ದಲಲ್ಲಿ ಮೊಬೈಲ್ ತೆಗಿಯೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ರಶ್ಶು. ಒಬ್ರಿಗೊಬ್ರು ಒಬ್ರಿಗೊಬ್ರಿಗೆ ಅಂಟ್ಕೊಂಡ್ಬಿಟ್ಟಿದ್ದೀವಿ. ಆ ಗದ್ದಲಲ್ಲಿ ಎಲ್ಲಿ ಮೊಬೈಲ್ ತೆಗೆದು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಎಲ್ಲಿ ಫ್ರೀ ಇತ್ತು ನೋಡ್ರಿ, ಅಲ್ಲಿ ಒಂದೆರಡು ಫೋಟೋಸಾರ ತೊಗೊಳ್ಳೋಣ ಅಂತೇಳಿ ಅಲ್ಲೇ ಫೋಟೋ ವಿತ್ ವೀಡಿಯೋನ ಎರಡು ಅಲ್ಲೇ ಮಾಡಿಕೊಂಡೆ. ಸ್ವಲ್ಪ ಸ್ವಲ್ಪ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡ್ಕೊಂಡಿದ್ದೀನಿ. ನಯನ ಈಗಂತೂ ಒಂಚೂರು ವೀಡಿಯೋ ಮಾಡ್ಕೊಡೋಂಗಿಲ್ಲ, ನಾನೇ ಮಾಡ್ಕೋಬೇಕು. ನಾನು ವೀಡಿಯೋ ಮಾಡೋದನ್ನು ಸ್ವಲ್ಪ ಬಿಟ್ಬಿಟ್ಟಿದ್ದೀನಿ. ಸ್ವಲ್ಪ ಜಾಸ್ತಿ ಜನ ಇದ್ದಲ್ಲಿ ಮಾಡ್ಕೊಳಕ್ಕೆ ಒಂಥರ ಮುಜುಗರ ಅನ್ನಂಗೆ ಅನಿಸುತ್ತೆ. ಹಂಗಾಗಿ ಜಾಸ್ತಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಎಷ್ಟು ಮಾಡ್ಕೊಂಡಿದ್ದೆ ಅಷ್ಟು ಕ್ಲಿಪ್ಪಿಂಗ್ನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೂ ಟೈಮ್ ಇತ್ತು. ಬೆಳಗಿನ ಜಾವ ಬೇಗನೆ ಆಗೋದು ತೇರು. 8 ಗಂಟೆಗೆ 10 ಗಂಟೆ ಅಷ್ಟೊತ್ತಿಗೆಲ್ಲ ಮುಗೀತು ಜಾತ್ರೆ. ಹಣ್ಣು ಕಾಯಿ ಮಾಡಿಸ್ಕೊಂಡ್ವಿ, ತೇರೆಲ್ಲ ಆಯಿತು. ಮುಗಿಸ್ಕೊಂಡು ನಾವು ಮತ್ತೆ ಇನ್ನೂ ಟೈಮ್ ಇತ್ತಲ್ಲ ಅಂಥೇಳಿ ಮತ್ತೆ ಸ್ವಲ್ಪ ರೇಷನ್ನು ತೊಗೋಬೇಕಾಗಿತ್ತು. ಅದಕ್ಕೆ ಅರಸೀಕೆರೆಗೆ ಹೊರಟಿದ್ದೀವಿ ಈಗ. ನಯನ ನೋಡಿ ಜಾತ್ರೆಯಲ್ಲಿ ಒಂಚೂರು ವೀಡಿಯೋ ಮಾಡಿಕೊಡಂದ್ರೆ ವೀಡಿಯೋ ಮಾಡಿಕೊಡ್ಲಿಲ್ಲ. ಕಾರಲ್ಲಿ ಬಂದು ಕುತ್ಕೊಂಡ ತಕ್ಷಣ ವೀಡಿಯೋ ಮಾಡೋಣ ಮಮ್ಮಿ ಅಂತ ಕೇಳ್ತಿದ್ಲು. ಸರಿ ಮಾಡಿಕೊಡು ಅಂತಂದೆ, ಒಂಚೂರು ಮಾಡಿದ ಮುಂದೆ ಇಟ್ಕೊಂಡು. ಅರಸೀಕೆರೆಯಿಂದ ಸ್ವಲ್ಪ ರೇಷನ್ ಎಲ್ಲ ಬೇಕಿತ್ತು, ರೇಷನ್ನು ಹಣ್ಣು ಎಲ್ಲ ತೊಗೊಂಡು ಸೀದಾ ಮನೆಗೆ ಬಂದ್ವಿ. ಬಿಸಿಲಲ್ಲಿ ಸುತ್ತಾಡಿ ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಹಣ್ಣೆಲ್ಲ ತಿಂದ್ವಿ. ಈಗ ಸಂಜೆ ಆಯಿತು. ಸಂಜೆ ಆದ ತಕ್ಷಣ ನಮ್ಮ ಉತ್ತರ ಕರ್ನಾಟಕದವರಿಗೆ ಚಹಾ ಬೇಕೇ ಬೇಕು. ಹಂಗಾಗಿ ಅಪ್ಪ ಅಮ್ಮಂಗಂತೂ ಚಹಾ ಬೇಕೇ ಬೇಕು ನೋಡಿರಿ ಅವರಿಗೆ. ಅದಕ್ಕೆ ಸಂಜೆ ಟೈಮು ಒಂದು ಸ್ವಲ್ಪ ಚಹಾ ಮಾಡಿದ್ರಾಯ್ತು ಅಂತೇಳಿ ಇವಾಗ ಚಹಾ ಮಾಡಿದ್ದೀನಿ ಆಲ್ರೆಡಿ ನಾನು. ಆ ಸ್ಮೆಲ್ ನೋಡ್ತಿದ್ರೆ ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ. ನಾನು ಟೀ ಕುಡಿಯೋದನ್ನೆಲ್ಲ ಬಿಟ್ಬಿಟ್ಟು ನೋಡಿರಿ. ಈಗ ಟೀ ಕಾಫಿ ಏನೂ ಮಾಡೋದೇ ಇಲ್ಲ ನಮ್ಮ ಮನೇಲಿ. ನಮ್ಮ ಮನೆಯವ್ರಿಗೂ ನನಗೂ ಫಸ್ಟ್ ನಾನು ಬಿಟ್ಟಿದ್ದೆ, ಆಮೇಲೆ ನಮ್ಮ ಮನೆಯವ್ರನ್ನೂ ಬಿಟ್ಟುಬಿಟ್ರು. ಅವರು ಟೀ ಕುಡಿತಿದ್ರು, ಫುಲ್ ಟೀ ಫ್ರೀಯರ್ ಅವರು. ಆದ್ರೆ ಈಗ ಅವ್ರಿಗೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಆಗಿರೋದ್ರಿಂದ ಅವರೂ ಬಿಟ್ಟಿದ್ದಾರೆ. ನಮ್ಮ ಮನೇಲಿ ಟೀ ಮಾಡೇ ಎಷ್ಟೋ ದಿನಗಳಾಗ್ಬಿಡ್ತು. ಮನೇಲಿ ಯಾರೋ ಬಂದರೆ ಹೋದ್ರೆ ಮಾತ್ರ ಟೀ ಕಾಫಿ, ಇಲ್ಲಾಂದರೆ ಯಾರೂ ನಾವು ಕುಡಿಯೋದೇ ಇಲ್ಲ, ಟೀ ಕಾಫಿ ಮಾಡೋದೇ ಇಲ್ಲ. ನಯನ ಹಂಗೆ ಅಂತಿದ್ಲು, ಆ ಟೀ ಸ್ಮೆಲ್ ನೋಡಿಬಿಟ್ಟು ಅಮ್ಮ ಏನು ಚೆನ್ನಾಗಿ ಬರ್ತೈತೆ ಕಣಮ್ಮ ಟೀ ಸ್ಮೆಲ್ಲು ಅಂತ ಹೇಳ್ತಾ ಇದ್ಲು. ಸರಿ ಬೇಕು ಅಂದ್ರೆ ನೀನು ಕುಡಿ ಅಂತಂದೆ. ಬೇಡ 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 ಅಂತಂದ್ಲು ವಾಪಸ್ಸು. ಒಂದು 2-3 ದಿನ ಬಿಟ್ಲು ಕುಡಿಯೋದು. ಆಮೇಲೆ ಆಮೇಲೆ ಕೊಡಮ್ಮ ನಂಗೆ ಈ ಸ್ಮೆಲ್ ತಡೆಯೋಕ್ಕಾಗ್ತಿಲ್ಲ, ಕುಡಿದ್ಬಿಡ್ತೀನಿ ನಾನು ಅಂತೇಳ್ಬಿಟ್ಟು ಆಮೇಲೆ ಕುಡ್ಕೊಂಡ್ಲು ಅವಳುನು. ಈಗ ಪುಷ್ಪ 2 ಮೂವಿ ಬರ್ತೈತೆ, ಅದನ್ನು ಮೂವಿ ನೋಡ್ತಿದ್ದಂತ ಅಮ್ಮ. ಅಮ್ಮ ಮತ್ತು ಅಪ್ಪ ಹೊರಗಡೆ ಬಂದು ಕೂತ್ಕೊಂಡಿದ್ರು. ಅವರೆಕಾಳು ತೊಗೊಂಬಂದಿದ್ರು.
ನಿನ್ನೆ ಅರಸೀಕೆರೆಗೆ ಹೋಗಿದ್ವಲ್ಲ ಬರಬೇಕಾದ್ರೆ ಆವಾಗ ಅವರೆಕಾಯಿ ತೊಗೊಂಬಂದಿದ್ವಿ. ಸ್ವಲ್ಪ ಬೇಯಿಸ್ಕೊಂಡ್ರಾಯ್ತು, ಇಲ್ಲ ಅವರೆಕಾಳು ಸಾಂಬಾರು ಮುದ್ದೆ ಮಾಡ್ಕೊಡೋಣ ಅಂತೇಳಿ ತೊಗೊಂಬಂದ್ವಿ. ಅದು ಚೆನ್ನಾಗೇ ಇಲ್ಲ, ಸೀಸನ್ ಮುಗಿತಾ ಬಂತು ನೋಡಿರಿ, ಹಂಗಾಗಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಅಮ್ಮಂಗೆ ಏನಾರು ಕೆಲಸ ಇರಬೇಕು, ಅವ್ರು ಒಟ್ಟು ಸುಮ್ಮನೆ ಕೂರಲ್ಲ. ಹಂಗಾಗಿ ನಾನು ಅವರೆಕಾಯಿ ಬಿಡಿಸ್ತೀನಿ ಅಂತೇಳಿ ಅವರು ಬಿಡಿಸ್ತಾ ಹೊರಗೆ ಕೂತ್ಕೊಂಡಿದ್ರು. ನಾನು ಟೀ ಮಾಡ್ಕೊಂಬಂದು ಕೊಟ್ಟೆ. ಈಗ ಕುಡಿತಾ ಹೀಗೆ ಟೈಮ್ ಸ್ಪೆಂಡ್ ಮಾಡೋದು ನೋಡಿರಿ. ಮಾತು ಮಾತು ಮಾತು, ಬರೀ ಮಾತು ಮಾತಾಡೋದೇ ಆಗೈತೆ ನಮ್ಮದು. ಭಾಳ ದಿನ ಆದಮೇಲೆ ಅಪ್ಪ ಅಮ್ಮ ಬಂದಾರ. ಹತ್ತತ್ರ ಒಂದು ವರ್ಷ ಆಯ್ತು ನೋಡಿರಿ. ಹೋದ ವರ್ಷ ಈ ಟೈಮಲ್ಲಿ ಹೋಗಿದ್ದು ನಾವು. ಹೋದ ವರ್ಷ ಅಲ್ಲ, ಸಾರಿ ಫ್ರೆಂಡ್ಸ್, ಅಕ್ಟೋಬರಲ್ಲಿ ಅನ್ಕೊತೀನಿ. ಅಕ್ಟೋಬರಲ್ಲಿ ಟ್ರಿಪ್ಗೆಲ್ಲ ಹೋದ್ವಲ್ಲ, ಟ್ರಿಪ್ ಮುಗಿಸ್ಕೊಂಡು ಸೀದಾ ಅಮ್ಮನೂರಿಗೆ ಹೋಗಿದ್ವಿ ನಾವು. ಹತ್ತತ್ರ 6 ತಿಂಗಳು ಆಗಕ್ಕೆ ಬಂತು ಅಕ್ಟೋಬರಲ್ಲಿ ಹೋಗಿದ್ದು. ಇವಾಗ ಮತ್ತೆ ಈಗ ಇದು ಮಾಡ್ತಿರೋದು. ನಯನ ಬಂದು ಜ್ಯೂಸ್ ಕುಡಿತಿದ್ದಾಳೆ ನೋಡಿ. ಬೆಳಗ್ಗೆ ಕುಡ್ದಿರಲಿಲ್ಲ ನಯನ. ನೆಲ್ಲಿಕಾಯಿ ಜ್ಯೂಸ್ ಕುಡಿತೀವಲ್ಲ ನಾವು, ನೆಲ್ಲಿಕಾಯ್ದು ಬೀಟ್ರೂಟ್ದು, ಅದನ್ನು ಕುಡ್ದಿರಲಿಲ್ಲ ಬೆಳಿಗ್ಗೆ. ಲೇಟಾಗಿ ಎದ್ಲು, ಯಾಕೋ ಅವಳು 2 ದಿನದಿಂದ ಹೊಟ್ಟೆ ನೋವು ಅಂತ ಅಂತಿದ್ದಾಳೆ, ಹಾಗಾಗಿ ಕುಡ್ದಿರಲಿಲ್ಲ. 2 ದಿನ ಆಯಿತು ಮಮ್ಮಿ ಕುಡ್ದಿಲ್ಲ, ನಾನು ಇದನ್ನೇ ಕುಡ್ಕೊತೀನಿ, ಚಹಾ ನಾಳೆಯಿಂದ ಕುಡಿತೀನಿ ಅಂತಂದ್ಲು. ಸರಿ, ಯಾವಾಗ್ಲಾರು ಕುಡ್ಕೊ, ನಿನ್ಗೆ ಇಷ್ಟ ಬಂದಂಗೆ ಕುಡಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಇವಾಗ ಅವಳು ಜ್ಯೂಸ್ ಕುಡಿತಿದ್ದಾಳೆ, ಅಪ್ಪ ಅಮ್ಮ ಟೀ ಕುಡಿತಿದ್ದಾರೆ. ಅವ್ರ ಜೊತೆಲೇ ಏನೋ ಮಾತಾಡ್ತಿದ್ದಾಳೆ. ಏನು ಕುಡಿತಿದ್ಯಾ ಅಂತ ಕೇಳಿದ್ರೆ ನೆಲ್ಲಿಕಾಯಿ ಜ್ಯೂಸು ಕುಡಿ ಕುಡಿ ಅಂತ ಫೋರ್ಸ್ ಮಾಡ್ತಾಯಿದ್ಲು ನಯನ. ಏ ನಂಗೆ ಅವೆಲ್ಲ ಆಗಲ್ಲ, ನಾನು ಟೀ ಕುಡಿತೀನಂತ ಅಮ್ಮ ಹೇಳ್ತಾಯಿದ್ರು. ಅಜ್ಜಿ ಒಂದೇ ಒಂದು ಗುಕ್ ಕುಡಿದು ನೋಡಜ್ಜಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನಯನ ಹೇಳಿದ್ಲು. ಇಲ್ಲ ಇಲ್ಲ ಅಂತಂದ್ರು ಅವರು. ಅವರೆಕಾಳು ಒಂಚೂರು ಚೆನ್ನಾಗಿಲ್ಲ ನೋಡ್ರಿ, ಫುಲ್ ಎಲ್ಲ ಇದಾಗ್ಬಿಟ್ಟವು, ಉಳುಕಾಗ್ಬಿಟ್ಟವು. ಅದು ನಮ್ಗೆ ಗೊತ್ತೇ ಆಗಲಿಲ್ಲ. ಸೀಸನ್ ಮುಗಿತಾ ಬಂತಲ್ಲ, ಹಂಗಾಗಿ ಒಂಚೂರು ಚೆನ್ನಾಗಿರಲಿಲ್ಲ ಎಲ್ಲವೂ, ಫುಲ್ಲು ಉಳುಕು ಉಳುಕು ಆಗ್ಬಿಟ್ಟಿದ್ದು. ಅದನ್ನೇ ಅಮ್ಮ ಆರಿಸಿ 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 ತೆಗೆದ್ರು ಒಂದು ಸ್ವಲ್ಪ.
ಅನ್ನಂಗಿಲ್ಲ. ಮತ್ತು ಮಧ್ಯಾಹ್ನ ಇಟ್ಟ ಒಂದು ರೊಟ್ಟಿ, ಮತ್ತು ಇಟ್ಟು ಅನ್ನ ಸಾರ, ಮತ್ತು ಸಂಜೆ ರೊಟ್ಟಿ ಅನ್ನ ಸಾರ, ಇಂಥದ್ದು ಉಂಡು ಜೀವನ ಮಾಡಿರೋರು.
ಬರೀ ರೊಟ್ಟಿ ರೊಟ್ಟಿ, ಬರೇ ರೊಟ್ಟಿ.
ಹಾಂ. ಇಲ್ಲಿ.
ಯಾರು?
ಒಟ ತಕೊಂಡಾರ ಆರಾಮೇ ಅಂತ.
ಟೀ ಕುಡ್ಕೊಂಡು ಮಾತಾಡ್ತಾ ಕೂತಿದ್ದೀವಿ ಎಲ್ಲರೂ ಸೇರಿಕೊಂಡು. ನಮ್ಮ ಮನೆಯವರೇ ಒಬ್ಬರು ಮಿಸ್ಸಿಂಗ್, ಅವ್ರದ್ದು ಕೆಲಸ ಸ್ವಲ್ಪ ಜೋರು ನಡೆದ ನೋಡ್ರಿ ಈಗ. ಹಂಗಾಗಿ ಬೇಸಿಗೆ ಟೈಮಲ್ಲ ಸ್ವಲ್ಪ ಕೆಲಸ ಇದ್ದೇ ಇರ್ತವೆ ಈ ಟೈಮಲ್ಲಿ, ಹಂಗಾಗಿ ಅವರೊಬ್ಬರು ಮಿಸ್ಸಿಂಗು. ಅಪ್ಪ ಅಮ್ಮ ನೋಡ್ತಿರ್ಬೋದು ನೀವು ಹೊರಗಡೆನೇ, ಅವರು ಯಾವತ್ತೂ ಅವರು ಹಿಂಗೆ ಬಾಗ್ಲು ಹಾಕ್ಕೊಂಡು ಒಳಗಡೆ ಕೂರೋ ಮನುಷ್ಯರಲ್ಲ ಅವರು. ಅವ್ರಿಗೆ ಯಾವಾಗಲೂ ಜನ ಇರಬೇಕು, ಮತ್ತು ಹೊರಗಡೆ ಗಾಳಿ ಇರಬೇಕು, ಹಿಂಗೆ ತಣ್ಣ ಗಾಳಿ ತಣ್ಣ ವಾತಾವರಣ ಇದ್ದರೆ ಸಾಕು ಅವರಿಗೆ.
ಬೆಳಿಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮ್ ನೋಡಿರಿ. ದೀಪ ಹಚ್ಬೇಕಾದ್ರೆ, ಬೆಳಿಗ್ಗೆ ಪೂಜೆ ಮಾಡಬೇಕಾದ್ರೆ ಮಾಮೂಲಿ ಕಸ ಗುಡಿಸಿ, ಹೊಸ್ಲೆಲ್ಲ ಸಾರಿಸಿ, ಹೂವು ಏರಿಸಿ, ಬೆಳಗ್ಗೆ ಒಂದು ಒಂದು ಅರ್ಧ ಮುಕ್ಕಾಲು ಗಂಟೆ ತೆಗೆದಿರ್ತೀವಿ.
ನಮ್ಮ ಥರ ಬಾಗ್ಲು ಹಾಕ್ಕೊಂಡು ಬಾಗ್ಲು ಹಾಕ್ಕೊಂಡು ಮನೆ ಒಳಗೆ ಕೂರೋರಲ್ಲ ಅವರು. ನನಗೂ ಹಂಗೆ ಹೇಳ್ತಾಯಿದ್ರು, ನಾನು ಎಷ್ಟೋ ದಿನ ಆಗಿತ್ತು ಮಮ್ಮಿ ಈ ಥರ ಕಟ್ಟೆ ಮೇಲೆಲ್ಲ ಕೂತ್ಕೊಂಡು ಈ ಥರ ಮಾತಾಡಿ.
ಆಮೇಲೆ ಮತ್ತೆ ಕ್ಲೋಸ್ ಮಾಡಿದ್ರೆ ಮತ್ತೆ ಸಂಜೆ 4:30 5 ಗಂಟೆ ಹಂಗೆ ಕಸ ಗುಡ್ಸೋಕ್ಕೆ ತೆಗಿಯೋದು ಆವಾಗಲೇ.
ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಾಗಿಲೇ ತೆಗಿಯಂಗಿಲ್ಲ ನಾವು.
ಇಲ್ಲಿ ಈಗ ಸ್ವಲ್ಪ ಜನನೂ ಕಮ್ಮಿ, ಹಂಗಾಗಿ ಜಾಸ್ತಿ ಬಾಗಿಲು ತೆಗಿಯಂಗೆ ಇಲ್ಲ, ಒಳಗೆ ಒಳಗೆ ಇರ್ತೀವಿ.
ಬೆಳಗ್ಗೆ ಒಂದು ಟೈಮು.
ಅಮ್ಮಂಗೆ ಆ ಥರ ಆಗಂಗಿಲ್ಲ, ಅವ್ರಿಗೆ ಹೊರಗಿರ್ಬೇಕು ಅಂದ್ರೆ ಸಮಾಧಾನ ಆಗುತ್ತೆ ಅವರಿಗೆ. ಬರೀ ಹೊರಗೆ ಕುತ್ಕೊಳ್ಳೋಣ ಅಂತೇಳಿ ಬಂದು ಹೊರಗೆ ಕುತ್ಕೊಂಡು ಮಾತಾಡ್ತಾ ಕೂತಿದ್ದೀವಿ. ಕತ್ಲೆ ಆಗಕ್ಕೆ ಬಂತು. ಆಮೇಲೆ ನಯನ ನಾನು ಶಟಲ್ ಕಾಕ್ ಆಡಲೇಬೇಕು ಅಂತೇಳಿ ಹಠ ಮಾಡಾಕತ್ಲು. ನಾನು ಇವತ್ತು ಆಡಲ್ಲ ಅಂತಂದೆ. ಸರಿ ನಾನು ಆಡ್ತೀನಿ ಬಾ ಅಂತಂದ್ರು ನೋಡಿರಿ ನಮ್ಮಮ್ಮ. ಹಾಗಾಗಿ ಅಜ್ಜಿ ಜೊತೆಯಲ್ಲಿ ಆಟ ಆಡ್ತಿದ್ದಾಳೆ ನಯನ ಶಟಲ್ ಕಾಕು. ಅಜ್ಜಿಗೆ ಆಡೋಕೆ ಬರ್ತಿಲ್ಲ, ಮೊಮ್ಮಗಳು ಬಿಡ್ತಾ ಇಲ್ಲ.
ಇಬ್ಬರು ಸೇರಿಕೊಂಡು ಆಟ ಆಡ್ತಿದ್ರು. ನಾನು ಒಂಚೂರು ವಾಕ್ ಮಾಡಿದ್ರಾಯ್ತು ಅಂತೇಳಿ ಅಲ್ಲೇ ವಾಕ್ ಮಾಡಿದೆ. ಒಂದು ಎರಡು ಮೂರು ರೌಂಡು ವಾಕ್ ಮಾಡಿ ಒಳಗಡೆ ಬಂದೆ ನೋಡಿರಿ, ಕಸ ಬಾಂಡೆ ಮಾಡಿದ್ರಾಯ್ತು ಅಂಥೇಳಿ.
ನಿಮ್ಮ ಅಮ್ಮ ಕಣ್ಣ ಕಾಣಲ್ಲ. ಅದ್ರ ಮ್ಯಾಗ ಇಟ್ಕೋ, ಅದ್ರ ಮ್ಯಾಗ ಇಟ್ಕೊಂಡು ಹಿಂಗೆ ಆರಿಸ್ಬಿಟ್ಟು ಹೊಡಿ. ಹ್ಞೂ, ಆರ್ಸು. ಹ್ಞೂ, ಹೊಡಿ.
ರಾತ್ರಿ ಅಡುಗೆ ಟೈಮ್ ನೋಡಿರಿ, ಅಮ್ಮ ರೊಟ್ಟಿ ಮಾಡ್ತಿದ್ದಾರೆ. ರೊಟ್ಟಿ ಊಟ ಮಾಡಿ ನನಗಂತೂ ಭಾಳ ದಿನ ಆಗ್ಬಿಟ್ಟಿತ್ತು. ಆತಂದ್ರೆ ನಮ್ಮ ಮನೇಲಿ ಹಿಟ್ಟು ಖಾಲಿಯಾಗಿ ಒಂದು ತಿಂಗಳಾಗೋಗಿತ್ತು, ರೊಟ್ಟಿ ಊಟನೇ ಮಾಡಿರಲಿಲ್ಲ. ನಿನ್ನೇನೋ ಹೋಳಿಗೆ ಆಯಿತು, ಹಂಗಾಗಿ ರೊಟ್ಟಿ ಮಾಡೋಕ್ಕಾಗಲೇ ಇಲ್ಲ. ನಿನ್ನೆ ಹೋಳಿಗೆ ಮಾಡಿದರು, ಹಾಗೂ ರಾತ್ರಿ ಖಡಕ್ ರೊಟ್ಟಿ ತೊಗೊಂಬಂದಿದ್ರಲ್ಲ, ಒಂದು ರೊಟ್ಟಿ ತಿನ್ಕೊಂಡಿದ್ವಿ ನಾನು ನಮ್ಮ ಮನೆಯವ್ರೂ ಇಬ್ಬರು ಸೇರಿಕೊಂಡು. ಇನ್ನು ನಿನ್ನೆದೇ ಒಬ್ಬಟ್ಟಿನ ಸಾಂಬಾರು ಐತೆ ನೋಡಿರಿ, ಅದಕ್ಕೆ ಬಿಟ್ಟಿದ್ದೀನಿ. ಹೀರೆಕಾಯಿ ಪಲ್ಯ ಮಾಡ್ಕೊಂಡಿದ್ದೀನಿ, ಮತ್ತು ಮಜ್ಜಿಗೆ ಮಾಡಿಟ್ಟಿದ್ದೀನಿ ಒಂದು ಸ್ವಲ್ಪ. ನಾಳೆಗೆ ದೋಸೆ ಅಥವಾ ಏನಾರು ಮಾಡಿದ್ರಾಯ್ತು ಅಂತೇಳಿ ಹಿಟ್ಟನ್ನು ರುಬ್ಬಿಟ್ಟಿದ್ದೀನಿ ಆ ಕಡೆಗೆ. ಒಂಚೂರು ವೈಟ್ ರೈಸ್ ಮಾಡಿದೆ. ರೊಟ್ಟಿ ಮಾಡ್ಬೇಕಂತೇಳಿ ಅಂತ ಅಂದ್ಕೊಂಡೆ. ಅಮ್ಮ ನಾನೇ ಮಾಡ್ಕೊಡ್ತೀನಿ ಬಿಡು ಅಂತಂದರು. ಇಲ್ಲ ಬಿಡು, ನಾನೇ ಮಾಡ್ತೀನಿ, ನಿಂಗೆ ಇಲ್ಲಿ ಸರಿ ಹೋಗಲ್ಲ. ಅವ್ರಿಗೆ ಯಾವತ್ತು ಅಂದ್ರೆ ನಮ್ಮ ಮನೇದು ಅಡ್ಜಸ್ಟ್ ಆಗಿಲ್ಲ ನೋಡಿರಿ, ಬಂದೇ ಇಲ್ಲ ಅವ್ರು ಎಷ್ಟೊತ್ತು. ಈ ಮನೆಗೆ ಬಂದಮೇಲೆ ಬಂದಿಲ್ಲ ಅವರು. ಇದಕ್ಕಿಂತ ಮುಂಚೆ ಇದ್ವಿ ನೋಡಿರಿ, ಆ ಮನೇಲಿ ಬಂದಿದ್ದು ಅಮ್ಮ, ಅದಾದಮೇಲೆ ಬಂದಿರಲಿಲ್ಲ ಊರಿಗೆ. ನಿಂಗೆ ಸರಿಯಾಗಲ್ಲ ಬಿಡು, ನಾನೇ ಮಾಡ್ತೀನಿ ಅಂತಂದೆ. ಇಲ್ಲ ಇಲ್ಲ, ಬಡ ಬಡ ಮಾಡ್ತೀನಿ ನಾನು, ನೀನೇ ಏನು ಮಾಡ್ತಿದ್ದಿ, ನಾನೇ ಮಾಡ್ತೀನಿ ಬಿಡು ಅಂತಂದರು. ಸರಿ ಅಂಥೇಳಿ ಅವರೇ ಮಾಡ್ತಿದ್ದಾರೆ. ಇಲ್ಲಿ ನೋಡಿರಿ, ಅಪ್ಪನೂ ಮಗಳನ್ನೂ ರೆಸ್ಟ್ ಮಾಡ್ತಿದ್ದಾರೆ. ಅವರು ಕೆಲಸ ಮುಗಿಸ್ಕೊಂಡ್ ಬಂದ ತಕ್ಷಣ ಒಂದು ಸ್ವಲ್ಪ ಇಷ್ಟು ಮಲ್ಕೊಂಡ್ರೆ ಸಮಾಧಾನ ಆಗುತ್ತೆ ಅವರಿಗೆ. ಹಾಗಾಗಿ ಬಂದ ತಕ್ಷಣ ಸ್ವಲ್ಪ ರೆಸ್ಟ್ ಮಾಡ್ತಾರೆ, ಆಮೇಲೆ ಊಟ ಅದೆಲ್ಲನೂ. ಇವಾಗ ರಾತ್ರಿ ಊಟ ಮಾಮೂಲಿ ರೊಟ್ಟಿ, ಹೀರೆಕಾಯಿ ಪಲ್ಯ, ಶೇಂಗಾ ತೊಗೊಂಬಂದಿದ್ವಿ, ಶೇಂಗಾ ಹುರಿದಿದ್ದೀನಿ, ಚಟ್ನಿ, ರೊಟ್ಟಿ, ಹೀರೆಕಾಯಿ ಪಲ್ಯ, ಸೌತೆಕಾಯಿ, ಬೀಟ್ರೂಟು, ಅನ್ನ, ಒಬ್ಬಟ್ಟಿನ ಸಾಂಬಾರು. ಇಷ್ಟು ಇವತ್ತು ನಮ್ಮ ಮನೆಯದು ರಾತ್ರಿ ಊಟ. ಇವತ್ತು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮತ್ತೆ ಊಟ ಮಾಡತ್ತೀವಿ ನೋಡಿರಿ. ಇದೊಂದು ಮಿಸ್ ಆಗಲ್ಲ ನಮ್ಮ ಮನೇಲಿ. ಯಾರಾಗಲಿ ಬಂದು, ಯಾರು ಬಂದರೂ ಅಷ್ಟೇ, ಹೆಂಗಾರ ಆದರೂ ಅಷ್ಟೇ, ಒಂದು ಒಳ್ಳೆ ಬಾಂಡಿಂಗ್ ಇರುತ್ತಂತಲೇ ಹೇಳ್ಬೋದು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು, ಆದಷ್ಟು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಕೆ ಟ್ರೈ ಮಾಡಿರಿ. ಆಗದೇ ಇರೋ ಟೈಮಲ್ಲಿ ಪರವಾಗಿಲ್ಲ, ಆಗೋ ಟೈಮಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿರಿ. ಈ ಥರ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು, ಅದು ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋ ರುಚಿನೇ ಬೇರೆ ಅಂತ ಹೇಳ್ಬೋದು. ಆರೋಗ್ಯಕ್ಕೂ ಒಳ್ಳೆಯದು. ಪುಷ್ಪ 2 ಮೂವಿ ನೋಡಿಕೊಂಡು ಇವತ್ತು 6 ಗಂಟೆಗೆ, 6 ಗಂಟೆಯಿಂದನೂ ವೆಯ್ಟ್ ಮಾಡ್ತಾಯಿದ್ಲು ನಯನ ಪುಷ್ಪ 2 ಮೂವಿ ನೋಡೋಕ್ಕೆ. ಅಪ್ಪಂಗೆ ಮತ್ತು ನಮ್ಮ ಮನೆಯವ್ರಿಗೆ, ತಮ್ಮಂಗೆ ಎಲ್ಲರಿಗೂ ಹಚ್ಕೊಟ್ಟೆ. ಅಮ್ಮ ಇನ್ನೊಂದು ಎರಡು ರೊಟ್ಟಿ ಇತ್ತು, ಅದನ್ನು ಮಾಡ್ಕೊಂಬರ್ತೀನಿ ಅಂತಂದರು. ಮಾಡ್ಕೊಂಬರ್ತೀನಿ, ಅವ್ರಿಗೆ ಕೊಟ್ಬಿಡು ಫಸ್ಟ್ ಅಂದರು. ಸರಿ ಅಂತೇಳಿ ಅವರಿಗೆಲ್ಲ ಹಚ್ಕೊಟ್ಟೆ. ಅಮ್ಮ ಬಂದಮೇಲೆ ಅಮ್ಮ, ನಾನು, ನಯನ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತೀವಿ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ.